ನಮಸ್ಕಾರ ಕರ್ನಾಟಕ ನಾಡಿನ ಸಮಸ್ತ ಜನತೆಗೆಲ್ಲರೂ ಹೆಂಗದ್ರಿ? ನಾವಂತ ಆರಾಮದಿ ನೋಡ್ರಿ. ಬರ್ರಿ, ಇವತ್ತಿನ ದಿನ ಗುರುವಾರ ದಿನ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಏನೇನು ವಿಶೇಷತೆ ಆದತ್ತ ತೋರಿಸ್ತೀನಿ ವ್ಲಾಗ್ನಾಗ. ಪಿತೃಪಕ್ಷ ಆದಲ್ರಿ, ಅದ್ರ ಸಲುವಾಗಿ ಇವತ್ತು ಆಚರಣೆ ಅದ ನಮ್ಮ ಕಡೆ. ಈಗ ಹೋಳ್ಗೆ ಮಾಡೋದದ, ಕಡ್ಡಿಬೇಳೆ ಹಸನ್ ಮಾಡಿ ಇಟ್ಕೊಂಡಿನಿ. ನಮ್ಮ ಸಂಸ್ಕೃತಿ ಸಾಲಿ ಟೈಮ್ 10 ಗಂಟೆ ಆಗ್ಲಕ್ಕೆ ಬತ್ತು. ಇನ್ನು ಹೋಮ್ವರ್ಕ್ ಮುಗಿಸಾವಳ್ಳು, ಅಳ್ಳಾಕತ್ತಾಳ. ಇನ್ನು ಹೋಮ್ವರ್ಕ್ದೇ ನಡ್ದದ ಆಕಿನ ಚಿಂತೆ. ಕೂತು ಬರ್ಸೋದ ನನಗೂ ಟೈಮ್ ಇಲ್ಲ. ರಾತ್ರಿ ಮಾಡಿ ಬರೀ ಅಂದ್ರೆ ಬರೀಲಿಲ್ಲ ಆಕಿ. ಈಗ ಆಕಿಗೆ ಹೋಮ್ವರ್ಕ್ ಮಾಡಿಸ್ಕೆ ಅಂದ್ರೆ ಆಕಿಗೆ ಒಯ್ದು ಬಿಟ್ಟು ಬರಬೇಕು ಸಾಲಿಗೆ. ಮುಂಜಾನೆ ಈಗ ಜಲ್ದಿನೇ ಮ್ಯಾಗ ಮಾಳ್ಗಿ ಮ್ಯಾಗ ಇದೆಲ್ಲ ಒಯ್ದಿಟ್ಟು ಪೂಜೆ ಮಾಡ್ಯಾರ. ಹಳ್ಳಿಷ್ಟು ಹಳ್ಳಿ ಇಟ್ಕೆಂದ್ರ ಏನೋ ಕುಂಬಳಿ ಎಲೆ ಮ್ಯಾಗ ಅನ್ನ, ಮೊಸ್ರು ಮತ್ತು ಚಹಾ, ಅವರು ಏನೇನು ತಿಂತಿರ್ತಾರಲ್ಲ, ಗುಟ್ಕಾ ಮತ್ತು ತಂಬಾಕು ಅವೆಲ್ಲ ಇಟ್ಟು ಪೂಜೆ ಮಾಡ್ಯಾರ. ಈಗ ಈ ರೀತಿಯಾಗಿ ಮಾಡ್ತಾರೆ ನಮ್ಮ ಕಡೆ. ಹಿರಿಯರ ಹೆಸರಲ್ಲೇ ಊಟ ಮಾಡಿಸ್ತೀವಿ ಒಬ್ರಿಗೆ. ಯಾರು ತೀರ್ಕೊಂಡಿರ್ತಾರಲ್ಲ, ಹೆಣ್ಮಕ್ಳಿದ್ರೆ ಹೆಣ್ಮಕ್ಳಿಗೆ, ಗಂಡು ಮಕ್ಳಿದ್ರೆ ಗಂಡು ಮಕ್ಳಿಗೆ, ಅವ್ರ ಹೆಸರಲ್ಲೇ ಒಬ್ರಿಗೆ ಕರೆಸಿ ಊಟ ಮಾಡಿಸ್ತೀವಿ. ಅಡುಗೆ ಅದೆಲ್ಲ ಮಾಡಬೇಕೀಗ. ಬ್ರಾಹ್ಮಣರು ಬಂದಾರ ಈಗ, ಅಲ್ಲಿ ಏನೋ ಪೂಜೆ ಮಾಡ್ಲಿಕತ್ತಾರ ಅವರು. ನಾನಿಲ್ಲಿ ಹೊರಗೆ ಒಳಗೆ ನಿಂತೀನಿ. ಅವರು ಪೂಜೆ ಗೀಜೆ ಮುಗಿಸ್ಕೊಂಡು ಅದೇನೋ ಮಂತ್ರ ಅದೆಲ್ಲ ಉಚ್ಚಾರಣೆ ಮಾಡಿ ಅವರು ವಾಪಸ್ ಹೋದರು. ಈಗ ಅವ್ರು ಹೋದ ಬಳಿಕ ಅವ್ರ ಹೆಸರಲ್ಲೇ ನಮ್ಮ ಮುತ್ಯಾಗ ಊಟ ಮಾಡಿಸ್ತೀವಲ್ಲ, ಹಾಗಾಗಿ ಒಬ್ರಿಗೆ ಕರೆದಿದ್ದೆವು, ಹೇಳಿದ್ದೆವು. ವರ್ಷ ಅವ್ರಿಗೆ ಹೇಳ್ತೀವಿ, ಈ ಸಾರಿನೂ ಅವ್ರಿಗೆ ಹೇಳಿ ಊಟಕ್ಕೆ ಹಾಕಿ ಕೊಟ್ವಿ. ಪೂಜೆ ಮುತ್ಯಾಂದು ಆಯಿ ಮಾಡ್ಯಾಳ, ಹಿಂಗೆ ಮಾಡ್ಯಾಳ. ಹಳೆ ಫೋಟೋ ಅದ ಮತ್ತು ಸಣ್ಣದದ, ಮತ್ತು ಅವ್ರದ್ದು ಯಾವುದೇ ಫೋಟೋ ಇಲ್ಲ ನಮ್ಮ ಮನ್ಯಾಗ, ಇದು ಒಂದೇ ಇದ್ದಿದ್ದು ಫೋಟೋ. ಅವರಿಗೆಲ್ಲ ಪೂಜೆ ಗೀಜೆ ಮಾಡಿ ಅವ್ರಿಗೆ ಊಟ ಮಾಡಿಸಿ ನಾನು ಈಗ ಊಟ ಉಣ್ಲಕತ್ತೀನಿ ರೀ. ಊಟ ಅದೆಲ್ಲ ಮಾಡಿ ನಾನು ಈ ಸದ ಸರ್ವೆಗೆ ಹೋಗಬೇಕು, ಲಾರ್ವಾ ಸರ್ವೆಗೆ. 2 ದಿನ, ಶುಕ್ರವಾರ ಮತ್ತು ಶನಿವಾರ ದಿನ ಮನ್ಯಾಗ ಮಾನವಿ ಸಲುವಾಗಿ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡೋದದ, ತೊಳಿಬೇಕು. ನನಗೆ ಹೋಳ್ಗೆ ಜೊತೆ ಕಟ್ಟಿನ ಸಾರು ತಿನ್ನೋದು ಭಾಳ ಇಷ್ಟ. ಯಾರ್ಯಾರು ಕಟ್ಟಿನ ಸಾರು ಜೊತೆ ಹೋಳ್ಗೆ ತಿಂತೀರಿ ಕಮೆಂಟ್ ಮಾಡಿರಿ. ಮಲ್ಕೊಂಡಾರಿ. ಹಾಗೆ ಬಾಂಡೆ ಗಿಂಡೆ ಎಲ್ಲ ತಿಕ್ಕಿಟ್ಟೆ. ಮನ್ಯಾಗ ಬಾಂಡೆ ಒಗ್ಯಾಣ ಮತ್ತು ಕಸ ಗುಡ್ಸ ಇವು ಇಷ್ಟು ಕೆಲಸ ಮುಗೀತಂದ್ರೆ ಅರ್ಧಕ್ಕಿಂತ ಹೆಚ್ಚು ಕೆಲಸ ಮುಗ್ದಂಗೆ ನೋಡ್ರಿ. ಅವೇ ಭಾಳ ವಜ್ಜೆಗಿರ್ತಾವೆ ಮೊದ್ಲು. ಮನೆ ಕೆಲಸನೇ ಪೂರ್ತಿ ಮುಗ್ದಂಗೆ ಆಗ್ತದ ಇವಿಷ್ಟು ಮುಗಿದು ಅಂದ್ರೆ. ರಿಪೋರ್ಟ್ ಬಿಡು ಅಂತ ಹೇಳಿದ್ರಿ, 2 ಗಂಟೆ ಒಳಗಾಗಿ ಬಿಡು ಅಂತ ಹೇಳಿದ್ರು. ಅದಿಷ್ಟು ಬರ್ದಕೇಂದ್ರ ರಿಪೋರ್ಟ್ ಬಿಟ್ಟೆ ರೀ ನಾನು. ಇರ್ತಾವಲ್ಲ, ಈಗ ರೆಡಿ ಆಗೀನಿ. ಸಂಸ್ಕೃತಿಗೆ ಆಗಲೇ ಬಿಟ್ಟು ಬಂದೆ ಆಕಿಗೆ ಸಾಲಿಗೆ ಹೋಗಿ. ಈಗ ಹೊಸವ್ರಿಗೆ ಹೋಗಿ ಬರ್ಬೇಕಂತ ಮಾಡೀನಿ ರೀ ನಾನು ಲಾರ್ವಾ ಸರ್ವೇಕ. ಪಿತೃಪಕ್ಷ ಇದ್ದಾಗ ಹಿರಿಯರ ಹೆಸರಲ್ಲೇ ಊಟ ಮಾಡಿಸ್ಬೇಕಂತ ವರ್ಷಿಗೆ ಒಂದು ಸಾರಿ, ನಮ್ಮ ಮನ್ಯಾಗಂತೂ ವರ್ಷಿಗೆ 2 ಸಾರಿ ಅಂತ ಬಸವ ಜಯಂತಿಗೆ ಒಂದು ಸಾರಿ ಮಾಡ್ತೀವಿ ಮತ್ತು ಪಿತೃಪಕ್ಷ ಇದ್ದಾಗ ಒಂದು ಸಾರಿ ಮಾಡ್ತೀವಿ. ಪಿತೃಪಕ್ಷ ಇದ್ದಾಗ ಯಾವುದೇ ಶುಭ ಕಾರ್ಯಗಳು ಮಾಡಂಗಿಲ್ಲ, ಅದು ಏನೋ ಅಶುಭ ದಿನಗಳು ಅಂತ ಹೇಳ್ತಾರೆ, ಏನೋ ನಂಗೆ ಗೊತ್ತಿಲ್ಲ. ಒಟ್ಟು ಪಿತೃಪಕ್ಷ ಇರ್ತಲ್ಲ, ಅವಾಗ ಮಾಡಂಗಿಲ್ಲ. ಇದು ಪಿತೃಪಕ್ಷ ಮುಗಿದುಗಳೇ ಮನೆಯದೆಲ್ಲ ಸಾರಿಸಿ ಮನೆಯದೆಲ್ಲ ಕ್ಲೀನ್ ಮಾಡಿದ ಬಳಿಕ ಮಾನಮಿಗೆ ಸ್ಟಾರ್ಟ್ ಮಾಡ್ತೀವಿ ಮಾನಮಿದು ಎಲ್ಲ. ರೋಡ್ ಗಂಟ ಲಾರ್ವಾ ಸರ್ವೆ ಮಾಡ್ಕೋತ ಹೊಂಟಿದಾರೆ. ಹಾಗೆ ಒಳಗೆ ಒಂದೊಂದು ಸಾರಿ ಮಳೆ ಜಿಡಿ ಜಿಡಿ ಬರೋದ್ರಿಂದ ಲಾರ್ವಾಗಳು ಭಾಳ ಆಗ್ಲಿಕತ್ತಾವು. ನಾವು ಹೇಳಿದ್ರು ಮತ್ತು ಘನತ್ಯಾಜ್ಯ ಜಾಸ್ತಿ ಅವಲ್ಲ, ಗೊಂದಳಿ ಜನ ಜಾಸ್ತಿ ಅರ, ಅವರು ಬಿಸ್ನೆಸ್ ಇರೋದೇ ಘನತ್ಯಾಜ್ಯಗಳನ್ನು ಪರ್ಚೇಸ್ ಮಾಡೋದು ಮತ್ತು ಭಾಂಡೆಗಳನ್ನು ಮಾರ್ತಿರ್ತಾರೆ. ಹಾಗಾಗಿ ಆಗ್ತಿರ್ತಾವೆ, ಏನು ಮಾಡೋಕ್ಕಾಗಂಗಿಲ್ಲ. ಅವರಿಗೂ ನಾವು ರಗಡ್ ಸಾರಿ ಹೇಳ್ತೀವಿ, ಘನತ್ಯಾಜ್ಯನೇ ಜಾಸ್ತಿ ಇರೋದ್ರಿಂದ ಆಗ್ತಾವು, ಹೊರಾಂಗಣದಾಗೆ ಜಾಸ್ತಿ ಇರ್ತಾವಲ್ಲ, ಹಾಗಾಗಿ.
ರೋಡ್ ಗಂಟ ಮನೆ ಇರೋವು ಲಾರ್ವಾ ಸರ್ವೆ ಮಾಡ್ಬೇಕಂತೇಳಿ ಮಾಡಿದ್ದೆ ರೀ ನಾನು. ಆಮೇಲೆ ಬ್ಯಾಸರ ಅನ್ಸ್ಲಾಕತ್ತು, ಯಾಕಂದ್ರೆ ನನ್ನ ಜೊತೆ ಯಾರೂ ಇಲ್ಲ. ಅಲ್ಲಿ ಮೂರು ಜನ ಮಕ್ಳು ಹೊಂಟಿದ್ರು. ಅವ್ರ ಜೊತೆ ಜೋಡಿಯಾಗಿ ಮೊದ್ಲು ಹೊಸ ಊರಂದು ಲಾರ್ವಾ ಸರ್ವೆ ಮುಗಿಸ್ಕೊಂಡು ಬಂದು ಬರುವಾಗ ಹೊಳ್ಳಿ ಇಲ್ಲಿ ಲಾರ್ವಾ ಸರ್ವೆ ಇಲ್ಲಿ ಏನು ರೋಡ್ ಹೊಂಟಿರ್ತಲ್ಲ ಅವು ಮಾಡ್ಲಿಕ್ಕೆ ಬರ್ತೈತೇಳಿ ಮಕ್ಳಿಗೆ ಕರೆದೆ ನಾನು. ಅವ್ರು ನಿಂತ್ರೆ ಅವ್ರ ಜೊತೆ ಹೋಗಿ ಹೊಳ್ಳಿ ಬರುವಾಗ ಮಾಡ್ಲಿಕ್ಕೆ ಬರ್ತದೆ. ಯಾಕಂದ್ರೆ ಮಾಡಿ ಒಂಚೂರು ಆಗ್ಯದ, ಮಳೆ ಅದು ಬರ್ಲಿಕ್ಕತ್ತಂದ್ರೆ ಹೊಸ ಊರಿಗೆ ಅಲ್ಲಿ ಹೋಗಿ ಮುಟ್ಟೋದಾಗಂಗಿಲ್ಲ ಜಲ್ದಿ. ಆದ್ರೆ ಲಾರ್ವಾ ಸರ್ವೆ ಒಂದು ವೇಳೆ ಮಳೆ ಗಿಳೆ ಬತ್ತಂದ್ರೆ ಮತ್ತು ನಾಳೆಗೆ ಇಲ್ಲೇ ಸಮೀಪ ಇರ್ತದ, ಹೋಗ್ಲಿಕ್ಕೆ ಬರ್ತದ.
ಎಷ್ಟನೇತೆ ನೀವು? ನೀವು ಒಂದನೇತೆ ಆಕಿ ಎರಡನೇತೆ? ಅವ ಏನ್ ಬಡಗ್ಯಾರ ಹೋದ ಗಾಡಿ ಮ್ಯಾಗ?
ನಾನು ಹೋಗ್ಬೇಕು.
ನಡ್ರಿ, ನಾವು ನೀವು ನಡ್ಕೋತ ಹೋಗಮ್ ಹೇಳು. ಬ್ಯಾಸರ ಬರ್ತದ ನನಗ ಒಬ್ಬಾಕಿನೇ ಹೋಗ್ಲಿಕ್ಕ. ನಿಮ್ಮ ಆಂಟಿ ಹೋದ್ರು, ನಿಮ್ಮ ಪಾಪ ಅದು ಇತ್ತಲ್ಲ ಅದು ಊರಿಗೆ ಹೋಗ್ಯಾರ? ಎಲ್ಲಿ, ಕಾರವಾರಕ್ಕ?
ಮಕ್ಕಳ ಜೊತೆ ಮಾತು ಹೇಳ್ಕೊತ ಹಂಗೆ ಹೊಂಟಿದ್ದೆ ರೀ. ಇವು ರೋಡ್ ಹೊಂಟಿದ್ದೀವಿ ಮನೆಗಳೆಲ್ಲ ವಾಪಸ್ ಬರುವಾಗ ಲಾರ್ವಾ ಸರ್ವೆ ಮಾಡ್ಲಿಕ್ಕೆ ಬರ್ತೈತೇಳಿ ಆ ಹುಡುಗರ ಜೊತೆ ಹೊಂಟೀನಿ. ಮತ್ತು ಗಣತಾಜ ಆಮೇಲೆ ಟೈರ್ಸು ಇತರೆ ಪರಿಕರಗಳು ಹೊರಾಂಗಣದಾಗ ಭಾಳ ಇರ್ತಾವು. ಅದ್ರಾಗ ಹೊಸ ಊರಾಗಂತೂ ಲೆಕ್ಕನೇ ಇಲ್ಲ, ಒಂದು ಎರಡು ಮೂರು ಅಂತಸ್ತು ಮನೆ ಇದ್ದಷ್ಟು ಇರ್ತಾವೆ ನೋಡ್ರಿ ಅಲ್ಲಿ ರೀ.
जेवण झाला का नाही तुमचा? झालं. काय खाल्लं? भात?
भात, आमटी.
भात आमटी घातले.
आणि अंड.
अंडा, अंडा दिले. खेळा खेळा देतात का नाही खेळा?
माहित नाही कवा देते.
मग ते शेंगाचं चिक्की देत होता, ते सोडलं का? शेंगा चिक्की.
शेंगा चिक्की.
हां, ते ಕೊಡ್ತಾರ?
ಕೊಡ್ತಾರೆ.
ಹಾಂ.
ಕೊಡ್ತಾರ, ಎಲ್ಲ ಕೊಡ್ತಾರ. ಏನ್ ಬೇಕು ಅದೇ ತಿನ್ಬೇಕ್ರಿ. ಸಸ್ತಿ ಬೇಕು.
ಕ್ಯಾಮ್ರಾ ಆನ್ ಮಾಡಿ ವಿಡಿಯೋ ಮಾಡ್ಕೊಳಕತ್ತೀರಿ ಅಂದ್ರೆ ಮಕ್ಳದ ರಿಯಾಕ್ಷನ್ ನೋಡ್ರಿ, ಎಷ್ಟು ಚಂದ ನಗ್ಲಕತ್ತಾವು. ಎಕ್ಸಾಮ್ ಅದಾವತ್ತ, ಎಕ್ಸಾಮ್ ಮುಗಿಸ್ಕೊಂಡು ಜಲ್ದಿನೇ ಹೊಂಟಾರ ಅವರು. ನಾ ಮಧ್ಯಾಹ್ನದಿಂದ ಹೊಂಟೀನಿ. ಮನ್ಯಾಗ ಅದು ಪಿತೃಪಕ್ಷದೆಲ್ಲ ಕೆಲಸ ಮುಗಿಸ್ಕೊಂಡು ಇವತ್ತೆಲ್ಲ ಮುಗಿದು ಈಗ ಒಂದು 2 ಗಂಟೆ ಅದಾಗಿತ್ತು ಅನ್ನಿಸ್ತದ ನಾ ಹೋಗುವಾಗ ಟೈಮ. 2 ಗಂಟೆ ಆಗಿತ್ತು. 2 ಗಂಟೆದಿಂದ ಹೊಂಟೀನಿ ರೀ ಈಗ ಮಧ್ಯಾಹ್ನದಿಂದ. ತೀರಿ ಹೋದವರು ಹಿರಿಯರು ಅವರು ನಮ್ಗೆ ದೇವ್ರ ಸಮಾನವಾಗಿರ್ತಾರೆ. ಅವರು ಮೇಲೆ ಆ ಸ್ವರ್ಗದಾಗಿರ್ತಾರ. ಅವರು ನಮಗೆ ಆಶೀರ್ವಾದ ಮಾಡ್ತಾರೆ. ಮತ್ತು ಸ್ವರ್ಗದಾಗಿದ್ದವರು ಈಗ ಪಿತೃಪಕ್ಷದಾಗ ಏನೋ ಭೂಮಿ ಮ್ಯಾಗ ಬಂದಿರ್ತಾರತ್ತ, ಅವ್ರಿಗೂ ನಮ್ಮನ್ನು ನೋಡೋ ಆಸೆ ಇರ್ತಿರಬೇಕು. ಅವ್ರ ಆಸೆಗಳನ್ನ ನಾವು ನೆರವೇರಿಸ್ಬೇಕು. ಇಲ್ಲಿ ಏನಿದು ಕಂಟೆ ನೋಡ್ಲಕತ್ತಿರಲ್ಲ, ಇಲ್ಲೆಲ್ಲ ತೆಗ್ಗು ಭಾಳ ಅದ. ಮೊದಲೆಲ್ಲ ಇಲ್ಲಿ ಭಾಳ ನೀರು ನಿಂದಿರ್ತಿದ್ವು. ಇದಕ್ಕೆ ಕೆರೆ ಕೆರೆ ಅಂತ ಕರಿತಿದ್ರು. ಕೆರೆ ಅಂತ ಯಾಕೆ ಕರಿತಾರ ಗೊತ್ತಿಲ್ಲ. ಕೆರೆ ಅಂತೂ ಅಲ್ಲ ಖರೆ. ಆದ್ರೆ ನಾವು ಸಣ್ಣವರಿದ್ದಾಗ ಇಲ್ಲಿ ನೀರಾಗ ಗುಳ್ಳ ಒಗಿಲಿಕ್ಕೆ ಬರ್ತಿದ್ದೆವು. ಈಗಂತೂ ಗುಳ್ಳವ ಅಂದ್ರೆ ಹ್ಯಾಂಗೆ ಅನ್ನೋದು, ಹ್ಯಾಂಗೆ ಮಾಡ್ತಾರೆ ಮತ್ತು ಯಾವಾಗ ಕೂಡಿಸ್ತಾರ ಅನ್ನೋದು ನನಗೇನು ಮರ್ತು ಹೋಗ್ಬಿಟ್ಟದ. ಇನ್ನು ಈಗಿನ ಮಕ್ಳಿಗಂತೂ ಗೊತ್ತಿರಕ್ಕೆ ಸಾಧ್ಯನೇ ಇಲ್ಲ.
ಇದೇ ನೀರಾಗ ಒಗ್ಯಾಣ ಒಗಿಲಿಕ್ಕೆ ಬರ್ತಿದ್ದೆವು, ಮತ್ತು ಗುಳ್ಳವಾದ ಒಗಿಲಿಕ್ಕೆ ಅದೆಲ್ಲ ಬರ್ತಿದ್ದೆವು, ಆಟ ಆಡ್ತಿದ್ದೆವು. ಯಾವಾಗೋ ಹೋದ್ರೆ ಇನ್ನು ಯಾವಾಗೋ ಬರ್ತಿದ್ದೆ, ಅವಾಗ ಯಾರೂ ನಮಗೆ ಕೇಳ್ತಿದ್ದಿಲ್ಲ, ಮತ್ತು ಅಷ್ಟು ಅಂಜಿಕೆನೂ ಇರ್ತಿರ್ಲಿಲ್ಲ. ಈಗ ನಮ್ಮ ಮಕ್ಕಳಿಗೆ ನಾವೇ ಬಿಟ್ಟಿರ್ಲಿಕ್ಕೆ ಭಾಳ ಅಂಜಿಕೆ ಬರ್ತದ. ಒಂದು ಕ್ಷಣ ಬಿಟ್ಟಿರಪ್ಲೇನೇ ಇಲ್ಲ. ನೀರು ನೋಡ್ರಿ ನೀವು ಎಷ್ಟು ತುಂಬಿ ತುಂಬಿ ನಿಂತದ. ಕಂಟಿ ಭಾಳ ಇರೋದ್ರಿಂದ ಅಷ್ಟು ಕಂಡು ಬರ್ಲಾಗ್ಯದ. ಇದ್ರಾಗ ಭಾಳ ಬಂದದ, ಮಳೆ ಬಂದು ನೀರೆಲ್ಲ ಇಲ್ಲೇ ನಿಂದಿರ್ಲಾತ್ತಾವು. ಬಾಂಡೆ ವ್ಯಾಪಾರ ಮಾಡ್ಲಕ್ಕ ಮುಂಜಾನೆ 6 ಗಂಟೆಗೆ ಹೋಗ್ತಾರ. ನಾ ಅಂತೂ ಈಗ ಮಧ್ಯಾಹ್ನದಾಗ ಬಂದೀನಿ. 3-4 ದಿನ ಆಯ್ತು ಅನಿಸ್ತದ. ಲಾರ್ವಾ ನೋಡ್ರಿ ನೀವು ಇಲ್ಲಿ ಭಾಳ ಆಗ್ಯಾವು. ಹಾಗಾಗಿ ಅವ್ರು ಬರೋದ್ರಾಗೆ ಅವ್ರು ಅಕಸ್ಮಾತ್ ಊರಿಗೆ ಹೋಗಿದ್ರಂತ ಬರ್ಲಾಕಂತೂ ಒಂದು 4-5 ದಿನ ಅಂತೂ ಆಗೇ ಆಗ್ತದ. ಹಾಗಾಗಿ ನಾನೇ ಖಾಲಿ ಮಾಡಿ ಎಲ್ಲ ಚೆಲ್ಲಿಬಿಟ್ಟೆ. ಇಲ್ಲಿ ನೋಡ್ಬೋದು ನೀವು ಮಳೆ ಬಂದದ ಯಾವ ರೀತಿ ಲಾರ್ವಾ ಆಗ್ಯಾವು. ಅಲ್ಲಿ ಆಗಿದ್ದು ಮತ್ತು ಇಲ್ಲಿನೂ ಆಗ್ಯಾವು. ಹಾಗೆ ಎಲ್ಲೆಲ್ಲಿ ಲಾರ್ವಾ ಕಂಡು ಬಂದವು ಅಲ್ಲೆಲ್ಲ ಖಾಲಿ ಮಾಡಿ ನಾನೇ ಚೆಲ್ಲೇ ಬಿಟ್ಟಿನಿ. ಬಂದು ಬೈದ್ರೆ ಬೈಯಲಾಕ, ಯಾಕಂದ್ರೆ ಡೆಂಗು ಬತ್ತಂದ್ರೆ ಒಬ್ಬರದಿಂದ ಒಬ್ರಿಗೆ ಹರಡತ್ತದ. ಅದರಿಂದ ಭಾಳ ಆರೋಗ್ಯ ಸಮಸ್ಯೆ ಆಗ್ತದೆ. ಒಬ್ಬರದಿಂದ ಒಬ್ರಿಗೆ ಬತ್ತಂದ್ರೆ ನಾಳೆ ಅದೇ ರೊಕ್ಕನೇ ಇರ್ಲಾರ್ದೆ ಇರ್ತಾರೆ. ಅಂಥದ್ರ ದವಾಖಾನಿಗೆ ಹೋಗಿ 1 ಲಕ್ಷ 2 ಲಕ್ಷ ತನಕ ಹಾಕೋ ಅವಶ್ಯಕತೆ ಏನದ? ಎಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ಳೋದ್ರಿಂದ ಭಾಳ ಚಲೋ ಆಗ್ತದೆ. ಸುತ್ತಮುತ್ತ ಇದ್ದವರಿಗೂ ಆರೋಗ್ಯ ಚಲೋ ಇರ್ತದೆ. ಎಷ್ಟು ಸಾರಿ ಹೇಳ್ತೀನಿ, ಆದರೂ ಏನು ಮಾಡೋಕ್ಕಾಗಂಗಿಲ್ಲ. ಒಬ್ಬೊಬ್ರು ಇರ್ತಾರೆ ಹಾಗೆ ಹಿಂಗೆ ಇಡೋರು. ಬರೀ ಮನೆಯೊಳಗೆ ಕ್ಲೀನ್ ಇಡೋದಲ್ಲ, ನಮ್ಮ ಸುತ್ತಮುತ್ತ ಪರಿಸರನೂ ಸ್ವಚ್ಛವಾಗಿ ಇಟ್ಕೋಬೇಕು ಅನ್ನೋದು ಅವ್ರಿಗೆ ತಿಳಿಬೇಕು. ನಾವು ಅಷ್ಟು ಬುದ್ಧಿ ಹೇಳಿದ್ರೂ ಈ ರೀತಿಯಾಗಿ ಇಡ್ತಾರೆ, ಏನು ಮಾಡೋಕ್ಕಾಗಂಗಿಲ್ಲ. ಅವರೇ ಬೈದ್ರೆ ಬೈಯಲಾಕತ್ತೇಳಿ ನಾನೇ ಎಲ್ಲ ನೀರೆಲ್ಲ ಚೆಲ್ಲಿ ಹೋಗೀನಿ. ತೊಳೆಯೋದೊಂದು ಬಾಕಿ ಉಳ್ದದ ನೋಡ್ರಿ, ಏನು ಅದನ್ನು ನಾನೇ ಮಾಡಿ ಹೋಗ್ಬೇಕಾಗ್ಯದ. ಅಷ್ಟು ಸಾಕು ಸಾಕು ಕೆಲವೊಂದು ಸಾರಿ ಅನ್ನಿಸ್ತದ, ನಾ ಇದು ಕೆಲಸಾರ ಯಾಕೆ ಮಾಡ್ಲಕತ್ತೀನಿ, ಬಿಟ್ಟು ಬಿಡ್ಲೇನು. ಅದನ್ನು ಅಂತಾರಲ್ಲ, ಕೆದ್ರ ಕ್ಯಾರೆ ಕೆದ್ರ ಜಗಳ ತಕ್ಕೊಂಡ್ರತ ಇರ್ಲಾರ್ದೆ ಮೈ ಮ್ಯಾಗೆ ಎಳ್ಕೊಂಡಂಗಾಗ್ಯದ ಇದು ಕೆಲಸ ಮಾಡಿ ಮಾಡಿ. ಈ ವ್ಲಾಗ ನಿಮ್ಗೆ ಹೆಂಗೆ ಅನಿಸ್ತು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಮುಂದಿನ ವೀಡಿಯೋದಾಗ ಮುಂದಿನ ವ್ಲಾಗ್ದಾಗ ಸಿಗ್ತೀನಿ ರೀ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೆ ಧನ್ಯವಾದಗಳು. ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗ್ರಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ರಿ.